ಅವರು ಒಂದು ಕೊಡುವಂಥ ಏನು ಮೈಕ್ರೋ ಫೈನಾನ್ಸ್ ಅಂತ ಹೇಳ್ತಾರೆ, ಅದು ಫೈನಾನ್ಸ್,
ಮೈಕ್ರೋ ಫೈನಾನ್ಸ್ ಅಂತ ಹೇಳ್ತಾರೆ ಅವರು.
ಮೈಕ್ರೋ ಸಾಲ.
ಗ್ರಾಮಾಭಿವೃದ್ಧಿ ಯೋಜನೆ
ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು SKRDPಯಿಂದಾಗಿ ಒಂದು ಕುಟುಂಬಗಳಿಗೆ ಬಾಂಗ್ಲಾದೇಶದಲ್ಲಿ ಕೊಡುವಂಥ ಬ್ಯಾಂಕ್ ಕೊಡುವಂಥ ಲೋನ್ಗಳಿಗಿಂತ ಹೆಚ್ಚಾಗಿ ಒಂದು ಈ ಸಂಸ್ಥೆ Dharmasthala ದ ಕೊಟ್ಟಿದೆ, ಜನರನ್ನು ಉದ್ಧಾರ ಮಾಡಿದೆ.
ಕೊಡ್ತದೆ.
ಎಷ್ಟೋ ಸಾವಿರ ಕುಟುಂಬಗಳು ಏನು ಕುಡಿತಾ ಇದ್ರು, ಅವರ ಬದುಕನಾಶನ ಆಗಿದೆ.
ಮಧ್ಯವರ್ಜನ ಶಿಬಿರ
ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದು ಟಾರ್ಗೆಟ್ ಇವರಿಗೆ.
ಇವತ್ತು ಅದೆಲ್ಲ ನೀರು ಪೋಲಾಯ್ತಲ್ಲ, ಮಾಡಿದ್ರಲ್ಲ ಇವರು ಮಾಡಿದ್ರಲ್ಲ ಷಡ್ಯಂತ್ರ
ಅಲ್ಲಿ ನೀರು ಪಾಲಾಗಲಿಲ್ಲ, ದೇವ್ರ ದಯ ಮಾಡುವಂಥ ಪ್ರಯತ್ನ, ಅದಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಒಳ್ಳೆಯವರನ್ನು ಟಾರ್ಗೆಟ್ ಮಾಡ್ತಾರೆ. ನಮ್ಮ ಬೇಜಾರು ಏನು ಹೇಳಿದರೆ, ಸೋಕಾಲ್ಡ್ ಹಿಂದೂ ಸಂಸ್ಕೃತಿಯವರು ಅಂತ ಹೇಳುವವರು, ಶಾಲಾ ಹಾಕೊಂಡವರು ಕೂಡ ಅದರಲ್ಲಿ ಸೇರಿ ಈ ತನಿಖೆ ಆಗಲಿ ತನಿಖೆ ಆಗಲಿ ತನಿಖೆ ಆಗಲಿ ಅಂತ 2 ತಿಂಗಳ ಕಾಲ ಏನು ತಮಾಷೆ ನೋಡ್ತಾ ಇದ್ರಲ್ಲ.
ಹ್ಮ್ ಹ್ಮ್
ಈ ಗಜನಿ ಗೋರಿಗಳು ದಾಳಿ ಮಾಡುವಾಗಲೂ ಕೂಡ ಹೀಗೆ ರಾಜರು ತಮ್ಮೊಳಗೆ ಕಚ್ಚಾಡಿಕೊಂಡು ತೊಂದರೆ ಇಲ್ಲ, ಯಾರು ಗಟ್ಟಿ ಇದ್ದಾರೆ ಅವ್ರು ಗೆಲ್ಲಿ ಅಂತ ಹೇಳಿ, ನಮ್ಮದೇನು ದೊಡ್ಡ ಏನು ದೇಶ ಅಲ್ಲ ಇದು, ರಾಜ್ಯಗಳು ಅಂತ ಪ್ರಾಂತ್ಯಗಳು, ನಮ್ಮದು ಇಂಡಿಪೆಂಡೆಂಟ್ ಹೇಳ್ಕೊಂಡು ಬಿಟ್ರಲ್ಲ.
ಓಕೆ. ಹ್ಮ್ ಹ್ಮ್
100 ಮಂದಿ ಬ್ರಿಟಿಷರು ನಮ್ಮೊಳಗಿನ ಮತ್ಸರ, ಜಾತಿ, ಇದು ಪದ್ಧತಿ, ದ್ವೇಷಗಳಿಂದಾಗಿ ಒಬ್ರಿಗೊಬ್ಬರು ಹಚ್ಚೆ ಹಾಕೊಂಡು 100 ಜನ ಬಂದ ಬ್ರಿಟಿಷ್ ನಾವಿಕರು ನಮ್ಮನ್ನು ಇಡೀ ದೇಶವನ್ನೇ ಆಳಿದ್ರಲ್ಲ.
ಹೊಡೆದಾಳಿ
ಓಕೆ. ಹ್ಮ್
ಈಗ ಯಾರೊಬ್ಬ ವಿಡಿಯೋ ಮಾಡಿಕೊಂಡು Dharmasthala ವನ್ನು ಅಲ್ಲಿ ಅತ್ಯಾಚಾರ ಆಗಿದೆ ಅಂತ ಹೇಳ್ಕೊಂಡು, ಮುಲ್ಲಾನ ಏನೋ ಹೇಳ್ತಾರೆ, ಅವ್ರದ್ದು ಹೆಸರು ಗೊತ್ತಿಲ್ಲ, ಮರ್ತೋಗಿದೆ ನನಗೆ.
ಹ್ಮ್ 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 ಹ್ಮ್
ಅವನು ಅಷ್ಟೆಲ್ಲ ಹೇಳಿದ ತಕ್ಷಣ ನೂರಾರು ಮಂದಿ, ಲಕ್ಷಾಂತರ ಮಂದಿ, ಕೋಟ್ಯಾಂತರ ಮಂದಿ ಲೈಕ್ ಕೊಡ್ತಾರೆ.
ಲೈಕ್ ಕೊಡ್ತಾರೆ.
ಅದು ಹಿಂದೂ ಹುಡುಗಿಯರು ಅವನನ್ನು ಹಾಡಿ ಹೊಗಳ್ಕೊಂಡು ದೇವರಾಗಿ ಮಾಡ್ತಾ ಇದ್ದಾರಲ್ಲ. ಏನು ಸರ್, ಏನು ಸ್ವಾಮೀಜಿ, ಎಂಥ ಸಮಾಜದಲ್ಲಿ ನಾವಿದ್ದೇವೆ? ಈಗಿನ ಒಂದು ರೀಲ್ ಸಮಾಜಕ್ಕೆ ಒಂದು ಅಂದರೆ ಏನು ಮಂಗನ ಕೈಯಲ್ಲಿ ಮಾಣಿಕ್ಯ ಏನು ಹೇಳ್ತಾರೆ,
ಓಕೆ. ಹ್ಮ್ ಹ್ಮ್
ಹೌದು, ಮಂಗನ ಕೈಯಲ್ಲಿ ಕೊಡೆ ಹಿಡ್ದಾಗಿ
ಮಧ್ಯರಾತ್ರಿಯಲ್ಲಿ ಕೊಡೆ ಹಿಡ್ದಾಗಿ ಸಾಮಾಜಿಕ ಜಾಲತಾಣಗಳನ್ನು ನೋಡುವಾಗ ನಾವು 25 ವರ್ಷಗಳಿಂದ ಸಮಾಜಕ್ಕೋಸ್ಕರ ನಾವು ಪತ್ರಕರ್ತನ ಕೆಲಸ ಮಾಡ್ತಾ ಇದ್ದೇವೆ.
ಹೇಸಿಗೆ ಹುಟ್ಟುವಂತ
ನಮಗೆ ಏನು ವ್ಯೂಸು ರೀಲ್ಸ್ ಮಾಡೋದಿಲ್ಲ,
ಹ್ಮ್ ಹ್ಮ್
ಸಿಕ್ಕಿಲ್ಲ.
ಅಷ್ಟು ಒಳ್ಳೆ ಸಬ್ಜೆಕ್ಟ್ಗಳಿಗೆ ಬರೋದಿಲ್ಲ. ಇಂಥ ಸುಳ್ಳು ಸುಳ್ಳು ಕಾಲ್ಪನಿಕ ವಿಡಿಯೋಗಳಿಗೆ ಅದನ್ನು ಭಾಗುವಷ್ಟು ಇದರ ಹಿಂದೆ ಖಾಲಿ
ಅದು ರಾತ್ರಿ ಕಳೆದು ಬೆಳಗಾಗೋದ್ರ ಒಳಗೆ 1 ಮಿಲಿಯನ್
ಓಕೆ.
ಮಕ್ಕಳನ್ನು ಬಲಿ ಕೊಡುವಂಥ ದೊಡ್ಡ ಷಡ್ಯಂತ್ರಗಳು ಇದೆ ಎನ್ನುವುದು ಇದರಲ್ಲಿ ಸ್ಪಷ್ಟ.
ಹ್ಮ್
ಹಾಗಾಗಿ ಎಚ್ಚೆತ್ತುಕೊಳ್ಬೇಕು ಹಿಂದೂ ಸಮಾಜದ ಹಿರಿಯರು ಕೂಡ. ನೀವು ಕೂಡ ಇದರಲ್ಲಿ ಮೊನ್ನೆ ಮಂಗಳೂರಲ್ಲಿ ಪುರಭವನ ದೊಡ್ಡ ಸಮಾವೇಶ ಆಯಿತು.
ಓಕೆ. ಹ್ಮ್
ಅದರಲ್ಲಿ ನಾನು ಕೆಲವರನ್ನು ನೋಡಿದೆ. ನನ್ನ ಹತ್ರ ಫೋನ್ ಮಾಡಿ ಕೇಳ್ತಾ ಇದ್ರು, ಇಪ್ಪರೆಲ್ಲ ಯಾವತ್ತೇ ಆಯ್ತು, ಇಪ್ಪಡು ತನಿಖೆ ಆಡು ಬತ್ತನ ಒಂದು ಅಡ್ಡಾಂಡಲ್ ತಿಕ್ಕು ಅಂತ ಹೇಳಿದಂಥ ದೊಡ್ಡ ದೊಡ್ಡ ಜನಗಳು ಕೂಡ ಇದಕ್ಕೆ ಕಾರಣ. ಈಗ ಎಲ್ಲ ಬಂದು ಕೂತು ಸಭೆ ಮಾಡಿದರು, ಇರಲಿ, ಅವರು ಅಂಥವರು ಬಂದ ನಂತರವೇ ಒಂದು ಲಾಸ್ಟಿಗೆ ಆಟಕ್ಕೆ ಕಳೆ ಬರುವುದು.
ಹ್ಮ್
ಅಂದರೆ ಹಾಗಾಗಿ ಇದು ಚಿಂತಿಸಬೇಕು ನಾವೆಲ್ಲ.
ಓಕೆ ಓಕೆ. ಹ್ಮ್
ಯಾಕೆ ಹೇಳಿದರೆ ಅನಿವಾರ್ಯವಾಗಿತ್ತು ನಮಗೆ, ಹಾಗಾಗಿ ನಾವು ಇಳಿದಿದ್ವಿ.
ಹ್ಮ್
ಇನ್ನು ಮುಂದೆ ಎಲ್ಲರೂ ಕೂಡ ಧರ್ಮಕ್ಷೇತ್ರದ ಬಗ್ಗೆ ಏನಾದರೂ ಅಪಪ್ರಚಾರ ಬಂದರೆ ಆ ವಿಚಾರವನ್ನು ಆರಂಭದಲ್ಲಿ ಅದನ್ನು ಇತ್ಯರ್ಥ ಮಾಡಿಕೊಂಡು ನಾವೇ ಅದನ್ನು ಸೆಪರೇಟ್ ಮಾಡಿಕೊಂಡು ಅದನ್ನು ನಾವು ಏನು ವ್ಯಕ್ತಿ ಬೇರೆ ಅಥವಾ ದೇವಸ್ಥಾನ ಬೇರೆ ಅಂತಲ್ಲ, ಇದು ಒಳಗಿಂದ ಒಳಗೆ ಮಾಡಿದ ಷಡ್ಯಂತ್ರವನ್ನು ಕಣ್ತೆರೆದು ಓಪನ್ ಆಗಿ ತಿಳಿದುಕೊಳ್ಬೇಕು.
ಓಕೆ.
ಇಲ್ದಿದ್ರೆ ಪದೇ ಪದೇ ಇಂಥ ದಾಳಿ ಮಾಡಿ ನಮ್ಮನ್ನು ಏನು ಸಂಸ್ಕೃತಿಯನ್ನು ದಾಳಿ ಮಾಡ್ತಾರೆ. ಒಂದು ಧರ್ಮ ಮತ್ತು ಸಂಸ್ಕೃತಿ ಮೇಲೆ ದಾಳಿ ಮಾಡಿದರೆ ಸಾಕಂತೆ ಇಡೀ ನಮ್ಮ ದೇಶದ ಒಗ್ಗಟ್ಟು ಹಾಳಾಗ್ತದೆ ಅನ್ನೋದು ಹೇಳಿದ್ದಾರೆ.
ಓಕೆ ಶ್ರೀಗಳೇ, ಈಗ ಸುಜಾತ ಭಟ್ ಅವರ ಆರೋಪನೂ ಕೂಡ, ಅನನ್ಯ ಭಟ್ ಅನ್ನುವಂಥ ಒಂದು ವ್ಯಕ್ತಿಯನ್ನು ಕ್ರಿಯೇಟ್ ಮಾಡಿದಂಥ ಸುಜಾತ ಭಟ್ ಅವರ ಇನ್ನೊಂದು ಅಂದರೆ ಕೊನೆಯ ಹಂತದ ಕೆಲವೊಂದು ಉತ್ತರಗಳನ್ನು ಗಮನಿಸಿದಂಥ ಸಂದರ್ಭದಲ್ಲಿ, ಹೌದು ನನಗೆ ಈ ರೀತಿಯಾದಂಥ ಕಟ್ಟುಕತೆಯನ್ನು ಹೇಳೋದಕ್ಕೆ ಇಂಥವರು ಪ್ರೇರೇಪಿಸಿದ್ರು, ಅದನ್ನು ನಾನು ಹೇಳಿದೆ. ಆದರೆ ಅವರನ್ನು ಸಂಪರ್ಕಿಸೋದಕ್ಕೆ ನನ್ನ ಪ್ರಮುಖ ಉದ್ದೇಶ ಏನು ಅಂತ ಹೇಳಿದರೆ ಒಂದು ಭೂವ್ಯಾಜ್ಯ ಆಗಿತ್ತು ಮತ್ತು ಅದರ ಜೊತೆಗೆ ಜೈನದವರಿಗೆ ಹಿಂದೂ ದೇವಸ್ಥಾನ ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಅವರಲ್ಲಿ ಹಾಕಿದ್ರು. ಅಂದರೆ ಕೆಲವರ ಪ್ರಶ್ನೆ ಇದೆ, ಈ ಜೈನ ಕುಟುಂಬಕ್ಕೆ ಹಿಂದೂ ದೇವಸ್ಥಾನ ಯಾಕೆ ಅನ್ನುವಂಥದ್ದು ಕೆಲವರ ವಾದಗಳು ಕೂಡ. ಈ ವಿಚಾರಕ್ಕೆ ಶ್ರೀಗಳಿಂದ ಉತ್ತರವನ್ನು ನೀಡೋದು.
ಇಲ್ಲಿ ಇರುವಂತಹ ವಿಷಯ ಸುಜಾತಾ ಭಟ್ ಪ್ರಕರಣ ಏನು, ಅನನ್ಯ ಭಟ್ ಪ್ರಕರಣ ಪರಿವರ್ತನೆಯಾಗಿ ಬಂತಲ್ಲ, ಈ ಪ್ರಕರಣ ಬಂದಾಗಲೇ ಸಾಮಾನ್ಯರಿಂದ ಸಾಮಾನ್ಯರಿಗೂ ಇದು ಅರ್ಥವಾಗಿ ಬಿಟ್ಟಿತ್ತು. ಯಾಕೆ ಅಂತಂದ್ರೆ ಅವರ ಮಾತಿನ ಮೇಲೆ ಅವರಿಗೆ ಹಿಡಿತ ಇಲ್ಲ. ಅವರು ಒಂದು ಮಾಧ್ಯಮದಲ್ಲಿ ಒಂದು ವಿಷಯ ಕೊಡ್ತಾರೆ, ಇನ್ನೊಂದು ಮಾಧ್ಯಮದಲ್ಲಿ ಇನ್ನೊಂದು ವಿಷಯ ಕೊಡ್ತಾರೆ, ಮತ್ತೊಂದು ಮಾಧ್ಯಮದಲ್ಲಿ ಮತ್ತೊಂದು ವಿಷಯ ಕೊಡ್ತಾರೆ. ಅಂತಂದ್ರೆ ಇವರಿಗೆ ಮರೆವಿನ ಪರಿಣಾಮ ಇದೆ. ಈ ಹೋರಾಟಗಾರರು ಕೂಡ ಅದನ್ನೇ ಮಾಡ್ತಾ ಬಂದದ್ದು. ಹಾಗಾಗಿ ಯಾರು ಈ ಪ್ರಶ್ನೆಯನ್ನ ಮಾಡ್ತಾರಲ್ಲ, ಅದ್ಯಾಕೆ ಜೈನರಿಗೆ ಹೋಗಬೇಕು, ಅದು ಹಿಂದೂಗಳಲ್ಲಿ ಇರಬೇಕು ಅಂತ ಇದೇನು ಹೋರಾಟಗಾರರು ಹೇಳ್ತಾ ಬಂದ್ರಲ್ಲ. ಪ್ರಶ್ನೆ ಇದ್ದಿದ್ದು ನಮ್ಮಲ್ಲೇನು ಅಂತಂದ್ರೆ, ಪರಂಪರಾನುಗತವಾಗಿ ಬಂದಂತಹ ಆಚಾರ ವಿಚಾರಗಳು ಅದು ಪರಂಪರಾಗತವಾಗಿಯೇ ನಡೀತಾ ಬಂದಿದೆ. ಈಗ ಅರಸು ಮನೆತನಗಳಲ್ಲಿ, ಜೈನ ಮನೆತನದಲ್ಲಿ ಅರಸು ಮನೆತನಗಳು ಉಳಿದಿದೆ. ಎಷ್ಟೋ ಅರಸು ಮನೆತನಗಳು ಇವತ್ತು ಜೈನ ಮನೆತನದಲ್ಲಿ ಉಳಿದಿದೆ. ಬೇರೆ ಎಲ್ಲುಂಟು ಅರಸು ಮನೆತನ? ಇವ್ರು ಹೇಳಿ, ಯಾರಾದ್ರೂ ಹೇಳಿ. ಈಗ ನೋಡಿ, ಎಷ್ಟೋ ಬೀಡುಗಳು ಅಂತ ಎಲ್ಲಿ ಇದಾವೆ. ಈಗ ಕೂಳೂರು ಬೀಡು ಇದೆ, ನೀವು ಪಡುಬಿದ್ರಿಗೆ ಹೋದ್ರೆ ಅಲ್ಲೊಂದು ಬೀಡು ಇದೆ, ನೀವು ಸಾಮಾನ್ಯವಾಗಿ ತುಂಬೆಗೆ ಹೋದ್ರೆ ಅಲ್ಲೂ ಒಂದು ಬೀಡು ಇದೆ, ನೀವು ಅರವ ಅಳದಂಗಡಿಗೆ ಹೋದ್ರೆ ಅವರ ಹೆಸರು ಬಂತು ಇದರಲ್ಲಿ. ಅರವ ಅಳದಂಗಡಿಯವರ ಹೆಸರು, ಆ ನಮ್ಮ ಅಳದಂಗಡಿ ಸೋಮನಾಥೇಶ್ವರ ದೇವಸ್ಥಾನ ಏನಿದೆ ಅದರ ಬಗ್ಗೆ ಉಲ್ಲೇಖ ಮಾಡಿದ್ರು.
ಪುತ್ತಿಗೆಯಲ್ಲಿ ಆ ಚೌಟರ ಅರಮನೆ,
ಪುತ್ತಿಗೆ ಚೌಟರ ಅರಮನೆಯನ್ನು ಉಲ್ಲೇಖ ಮಾಡಿದ್ರು. ಅಂದ್ರೆ ಈಗ ಹಾಗಿದ್ರೆ ಜೈನ ಧರ್ಮ ಅಥವಾ ಜೈನ ಮತ ಏನಿದೆ ಅದು ಇಲ್ಲೇ ಹುಟ್ಟಿರ್ತಕ್ಕಂಥ ಮತ, ಅದೇನು ಹೊರಗೆ ಹುಟ್ಟಿರ್ತಕ್ಕಂಥ ಧರ್ಮ ಅಲ್ಲ. ಹಾಗಿರುವುದರಿಂದ ಅವರಿಗೂ ನಮಗೂ ಈಗ ಹಿಂದೂ ಧರ್ಮಕ್ಕೂ ಅವರಿಗೂ ಅನ್ಯೋನ್ಯವಾದ ಸಂಬಂಧ ಏನಿದೆ, ಅವರು ದಶಲಕ್ಷಣ ಪರ್ವ ಮಾಡ್ತಾರೆ, ಅವರಿಗೆ ನಮ್ಮಲ್ಲಿರುವಂತಹ ಷೋಡಶ ಸಂಸ್ಕಾರಗಳು ಅವರಿಗೂ ಇದೆ. ಹಾಗಾಗಿ ಅವರು ಅಷ್ಟೇ, ಅವರು ಹಿಂದುತ್ವದ ಹಿಂದೂ ಧರ್ಮದ ಪಳೆಯುಳಿಕೆಯಲ್ಲೇ
ಜೈನ ಮತ ಅಲ್ಲ. ಕಾನೂನಿನಲ್ಲಿ ಜೈನರನ್ನು ಬೌದ್ಧರನ್ನು
ಅಲ್ಪಸಂಖ್ಯಾತರಾಗಿ ವಿಂಗಡಣೆ
ಇಲ್ಲ ಇಲ್ಲ, ಕಾನೂನಿನಲ್ಲಿ ಇವರನ್ನು ಹಿಂದೂಗಳಂತ ಹೇಳ್ತಾರೆ.
ಪರಿಣಾಮ ಕೇವಲ ಇದು ಸರ್ಕಾರ ಕಡತಗಳಲ್ಲಿ ಮಾತ್ರ ಅಲ್ಪಸಂಖ್ಯಾತರು ಬಿಟ್ಟರೆ ಸೌಲಭ್ಯ ಅಂದ್ರೆ ಅವರ ಸಂಖ್ಯೆ ಕಡಿಮೆ ಇದೆ, ಬಹಳ ಸಂಖ್ಯೆ ಇಲ್ಲ.
ಕಾನೂನಿನಲ್ಲಿ ಹಿಂದೂಗಳು ಅವರಿಗೆ ಸೌಲಭ್ಯಕ್ಕೋಸ್ಕರ
ಮೀಸಲಾತಿ ಅವರಿಗೆ ಸಿಗಬೇಕನ್ನೋ ಕಾರಣದಿಂದ.
ಅಷ್ಟೇ.
ಆದ್ರೆ ಪ್ರಶ್ನೆ ಇರುವುದು, ಅವರಿಗೆ ಜೈನ ಧರ್ಮದವರು ಅಂತ ಹೇಳಿಕೊಂಡು ಹಿಂದೂ ದೇವಸ್ಥಾನಗಳನ್ನ ನಡೆಸಿದ್ರಲ್ಲ, ಇವರು ಒಂದು ಪ್ರಶ್ನೆಯನ್ನ ಕೇಳ್ಬೋದಲ್ವಾ?
ಹ್ಮ್
ಅವರು Dharmasthala ದಲ್ಲಿ ಬಂದಂತಹ ಏನು ದಾನ ಮತ್ತೆ ಧರ್ಮದ ಪದ್ಧತಿ ಇದೆಯಲ್ಲ, ಅದರಲ್ಲಿ ಸುಮಾರು 1500 ದೇವಸ್ಥಾನಗಳನ್ನು ಅಭಿವೃದ್ಧಿ ಮಾಡಿದ್ದು ಹಿಂದೂ ದೇವಸ್ಥಾನವನ್ನೇ ತಾನೇ.
ಹ್ಮ್
ಅವರೊಂದು ಮಸೀದಿಯನ್ನು ಅಭಿವೃದ್ಧಿ ಮಾಡಿಲ್ಲ, ಅಥವಾ ಯಾವುದೇ ಚರ್ಚ್ ಕಟ್ಟಲಿಲ್ಲ.
ಹ್ಮ್ ಹ್ಮ್
ಇವತ್ತು Dharmasthala ದಲ್ಲಿ ಯಾವುದೇ ಚರ್ಚ್ ಇಲ್ಲ, ಅಥವಾ ಇವತ್ತು Dharmasthala ದಲ್ಲಿ ಯಾವುದೇ ಮಸೀದಿ ಇಲ್ಲ.
ಹ್ಮ್
ಅದಕ್ಕೆ ಇದೆಲ್ಲ ಚರ್ಚೆ ಆಗೋದು.
ಈಗ ಚರ್ಚೆ ಆಗೋದು ಯಾಕೆ ಗೊತ್ತಾ?
ಓಕೆ. ಹ್ಮ್
ಈ ಇದಿದೆಯಲ್ಲ, ಸ್ಯಾಟಲೈಟ್ ಇದೆಯಲ್ಲ, ಸ್ಯಾಟಲೈಟ್ ಅಲ್ಲಿ ಚರ್ಚ್ ಕಾಣುವುದಿಲ್ಲ, ಸ್ಯಾಟಲೈಟ್ ಅಲ್ಲಿ ಮಸೀದಿ ಕಾಣುವುದಿಲ್ಲ.
ಹ್ಮ್
ಈಗ ಎಡಪಂಥೀಯವರ ಧೋರಣೆ ಏನಿದೆ, ಅವರೀಗ ಪದೇ ಪದೇ ಮೀಟಿಂಗ್ ಮಾಡಿ. ನಿಮ್ಗೆ ಒಂದು ಉದಾಹರಣೆ ಹೇಳಬೇಕು.
ಹ್ಮ್
ಒಬ್ಬ ನ್ಯಾಯವಾದಿಗಳು, ಅವರ ಹೆಸರೆತ್ತಲಿಕ್ಕೆ ನಮ್ಗೆ ಇಷ್ಟ ಇಲ್ಲ.
ಹ್ಮ್
ಆ ನ್ಯಾಯವಾದಿಗಳು ಬೆಂಗಳೂರಲ್ಲಿ, ನಾವು ಬೆಂಗಳೂರಲ್ಲಿರುವಾಗ ಅವರೊಂದು ಮೀಟಿಂಗ್ ಮಾಡಿ ಅವರಲ್ಲಿ ಹೇಳ್ತಾರೆ, ಇವರ ಆದಾಯ ಏನಿದೆ, ಇವರ ಮ್ಯಾನ್ ಪವರ್ ಇದೇನಿದೆ, ಮ್ಯಾನ್ ಪವರ್ ಸಂಪನ್ಮೂಲ ಏನಿದೆ, ಮಾನವ ಸಂಪನ್ಮೂಲ, ಇದನ್ನೆಲ್ಲವನ್ನ ಬಳಸಿಕೊಂಡು ಒಂದು 8 ರಾಜ್ಯವನ್ನ ನಡೆಸಬಹುದು ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಮುಂದುವರೆದು ಹೇಳ್ತಾರೆ, 75,000 ಮಂದಿ ಇದರೊಳಗಿದ್ದಾರೆ ಅಂದ್ರೆ ಒಂದು ಸರ್ಕಾರದ ಸಂಖ್ಯೆಗಿಂತ ಹೆಚ್ಚಾಯಿತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಇಷ್ಟೆಲ್ಲ ಆದಾಯ ಹೇಗೆ ಬಂತು ಅಂತ ಕೇಳ್ತಾರೆ ಅವರು. ಎಷ್ಟು ಮೂರ್ಖತನ, ಒಬ್ಬ ನ್ಯಾಯವಾದಿ ಮಾತಾಡುವ ಮಾತ ಇದು.
ಹ್ಮ್ ಹ್ಮ್ ಹ್ಮ್
ಆಯ್ತಲ್ಲ. ಮುಂದುವರೆದವರು ಹೇಳ್ತಾರೆ, ನಮ್ಮ ಸಂಖ್ಯೆ ಕಡಿಮೆ ಇದೆ, ಅವರ ಸಂಖ್ಯೆ ಜಾಸ್ತಿ ಇದೆ, ನಾವು ಈ ಸಂಖ್ಯೆಯನ್ನು ಬಳಸಿಕೊಳ್ಳಬೇಕು.
ಹ್ಮ್ ಹ್ಮ್ ಹ್ಮ್
ಸರ್ಕಾರಕ್ಕೆ ಇದು ಕೇಳಲಿಲ್ವಾ? ಸನ್ಮಾನ್ಯ ಗೃಹ ಮಂತ್ರಿಗಳಿಗೆ ಇದು ಕೇಳಲಿಲ್ವಾ? ಯಾಕೆ ತಾವು ಸುಮೋಟೋ ಕೇಸ್ ಇದರ ಮೇಲೆ ತೀರ್ಮಾನ ಮಾಡಿಲ್ಲ? ಮಾಡ್ಬೋದಿತ್ತಲ್ಲ.
ಹ್ಮ್
ಇಂತಹ ಶಂಕೆಗಳಿಂದಲೇ ಇದು ಬೆಳೀತಾ ಬಂದದ್ದು.
ಹ್ಮ್ ಹ್ಮ್ ಹ್ಮ್
ಮಾಧ್ಯಮಗಳು ಕೂಡ ಇವರನ್ನೆಲ್ಲ ಮೇನ್ ಸ್ಟ್ರೀಮ್ ಅಲ್ಲಿ ಏನಕ್ಕೆ ತಂದದ್ದು?
ಹ್ಮ್
ಅವರಿಗೆ ತಲೆಯಲ್ಲಿರಬಹುದು, ನಮ್ಮನ್ನು ಏನು ಪ್ರಚಾರಕ್ಕೆ ತಂದ್ರು, ಇವರ ಬುರುಡೆಯನ್ನು ಅವರು ಎಳೆದು ಹಾಕಿದ್ರು. ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಇವರ ಬುರುಡೆಯನ್ನು ಕೂಡ ಬಟಾಬಯಲ್ ಮಾಡಿದ್ರು.
ಹ್ಮ್ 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 ಹ್ಮ್
ಇಲ್ಲದಿದ್ರೆ ನೋಡಿ, ಈ ರೀತಿಯ ಮಾತುಗಳು ಯಾಕೆ ಬರಬೇಕಾದ್ರು? ಈ ಸನ್ನಿವೇಶದಲ್ಲಿ SIT ತನಿಖೆ ಆಗ್ತಾ ಇದೆ, ಬಾಕಿಯವರು ಬೇರೆ ತನಿಖೆಯನ್ನು ಕೇಳ್ತಾ ಇದ್ದಾರೆ.
ಓಕೆ ಓಕೆ.
ಯಾಕೆ ಕೇಳ್ತಾ ಇದ್ದಾರೆ?
ಹ್ಮ್
ಗುಮಾನಿ ಅವರಿಗೆ ಮಾತ್ರ ಇರುವುದಲ್ಲ, ಸಜ್ಜನರಿಗೆ ಗುಮಾನಿ ಇದೆಯಲ್ಲ.
ಹ್ಮ್
ನಾವು ಯಾವತ್ತಿನಿಂದ ಹೇಳ್ತಾ ಬರ್ತಾ ಇದ್ದೆವು, ಸಜ್ಜನರ ಮೌನ ಇದೆಯಲ್ಲ, ಅದು ಯಾವತ್ತು ಕೂಡ ಒಳ್ಳೆಯದಲ್ಲ.
ಓಕೆ. ಹ್ಮ್ ಹ್ಮ್ ಎಸ್ ಜಿತೇನ್ ಸರ್, ಕೊನೆಯದಾಗಿ ಹೇಳೋದಾದ್ರೆ?
ಅದೇ, ಇದು ಎಲ್ಲವೂ ಒಂದು ಷಡ್ಯಂತ್ರ. SIT ತನಿಖೆ ಇನ್ನು ಇದನ್ನು ವಿಳಂಬಿಸುವುದು ಸರಿಯಲ್ಲ. ನನಗೆ ಅನಿಸ್ತಾ ಇದೆ ಅವರು ತನಿಖೆಯನ್ನು ಬುರುಡೆ ಬಗ್ಗೆ ಮಾಡ್ತಾ ಇದ್ದಾರೆ.
ಹ್ಮ್
ಇದು ಈ ಎಲ್ಲ ಪ್ರಕರಣಗಳನ್ನು ಒಂದು ಇದರ ಹಿನ್ನೆಲೆ, ಇದಕ್ಕೆ ಯಾರೆಲ್ಲ ಫಂಡಿಂಗ್ ಮಾಡಿದ್ದಾರೆ, ಯಾರೆಲ್ಲ ಇದ್ದಾರೆ ಅನ್ನುವಂಥದ್ದು ಅಂತಾರಾಜ್ಯದ್ದು ಸಂಬಂಧಿತವಾದ ವಿಚಾರ ಆಗೋದ್ರಿಂದ ತಮಿಳುನಾಡಿನವರ ಹೆಸರು ಬಂದದ್ರಿಂದ ಇದು ರಾಜ್ಯದ ಒಳಗೆ ಇದರ ಒಂದು ತನಿಖಾ ವರದಿ ಮೀರಿರುವುದರಿಂದ ಸಹಜವಾಗಿ ಇದನ್ನು ತನಿಖೆಯನ್ನು ರಾಷ್ಟ್ರೀಯ ತನಿಖಾ ಸಂಸ್ಥೆಗಳು ಮಾಡಬೇಕು. ಹಾಗೆ ರಾಷ್ಟ್ರೀಯ ತನಿಖಾ ಸಂಸ್ಥೆಗಳು ಇದನ್ನು ಮಾಡಿದರೆ ಉತ್ತಮ ಅಂತ ನನಗೆ ಈಗ ಅನಿಸ್ತಾ ಇದೆ. ಮತ್ತು ಇದಕ್ಕೆಲ್ಲವೂ ಒಂದು ಬುರುಡೆ ಪ್ರಕರಣ ಆಯಿತು, ಸುಜಾತ ಪ್ರಕರಣ ಆಯಿತು, ನೂರಾರು ಶವ ಹುತ, ಈಗ ಒಂದು ಸೌಜನ್ಯ ಹೋರಾಟಗಾರರಂತೂ ಹೇಳ್ಕೊಳ್ತಿರುವಂಥ ಸಂತೋಷ್ ರಾವ್ ಪರ ಹೋರಾಟಗಾರರ ಸಂಘ ಏನು ಮಾಡ್ತಾ ಇದೆ ಹೇಳಿದ್ರೆ, ಸೌಜನ್ಯ ಹೋರಾಟ ಬೇರೆ, ಬುರುಡೆ ಪ್ರಕರಣ ಬೇರೆ, ಇದು ಬೇರೆ, ಇನ್ನು ಮಟ್ಟಣ್ಣ ಬೇರೆ, ಇನ್ನು Chinnayya ಬೇರೆ, ಇನ್ನು ಅವರು ಬೇರೆ ಅಂತ ಹೇಳುವಂಥ ಪರಿಸ್ಥಿತಿ ಬರ್ತಾ ಇದೆ. ಹಾಗಾಗಿ ಇನ್ನೂ ಒಂದು ದಾರಿ ಏನು ಹೇಳಿದ್ರೆ, ಸೌಜನ್ಯ ಪ್ರಕರಣದಲ್ಲಿ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಆಗಿತ್ತು, ಇನ್ನು ಏನಾಗಬೇಕು, ಸುಪ್ರೀಂ ಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕೋದು ಅಥವಾ ನಮ್ಮ ವಿಧಾನಸಭೆ ಜನಪ್ರತಿನಿಧಿಗಳು ಮೊನ್ನೆ ಒಕ್ಕೊರಲಿನಿಂದ ಹೇಳಿದ್ದಾರೆ ಇದನ್ನು ತನಿಖೆಯಾಗಿ ಮುಗಿಬೇಕು ಅಂತ ಹೇಳಿ, ಅದಕ್ಕೊಂದು ಪರಿಹಾರ ಆಗಬೇಕು ಅಂತ. ಈಗ ಸುಲಭದಲ್ಲಿರುವಂಥದ್ದು ಸುಪ್ರೀಂ ಕೋರ್ಟಿಗೆ ರಿಟ್ ಅರ್ಜಿ ಸಲ್ಲಿಸಿದ ಇಷ್ಟೆಲ್ಲ ಸೆನ್ಸೇಷನ್ ಆಗಿದೆ ಅಥವಾ ಇಂತಹ ಸಮಸ್ಯೆಗಳನ್ನೆಲ್ಲ ತಂದೊಡ್ಡಿದೆ, ಇದರ ಬಗ್ಗೆ ಒಂದು ತನಿಖೆ ಆಗಬೇಕು ಅಥವಾ ಮರುವಿಚಾರಣೆ ಆಗಬೇಕು ಎನ್ನುವುದನ್ನು ಸಲ್ಲಿಸಬೇಕು. ಯಾಕೆ ಹೇಳಿದ್ರೆ ಯಾವುದೋ ವರ್ಷ 25 ವರ್ಷಗಳ ಹಿಂದಿನ ತನಿಖೆಯನ್ನು ಇವರು ಬುರುಡೆ ತೆಗೆದು ಅದರಲ್ಲಿ ಅತ್ಯಾಚಾರ ಮಾಡಿದ್ದನ್ನು ಹೇಗೆ ಕೊಂಡೋಗ್ತಾರೆ ದೇವರಿಗೆ ಗೊತ್ತು. ಇವರು ಯಾರೋ ಹೇಳ್ತಾರೆ ಅಲ್ಲೆಲ್ಲ 25, 30, 40 ವರ್ಷಕ್ಕಾಗುವಾಗ ಏನು ಎಲುಬು ಸಹಿತ ಅದರ ಅದು ಕಾಣುವುದಿಲ್ಲ ಅಂತ ಕೆಲವೊಮ್ಮೆ. ಅಂದರೆ ಇಂತಹ ಒಂದು ಇದನ್ನು ಸುಳ್ಳನ್ನು ಇಟ್ಕೊಂಡು ಅದನ್ನೊಂದೇ SIT ತನಿಖೆ ಮಾಡಿಸುವಂಥ ಕೆಪಾಸಿಟಿ ಈ ಸುಳ್ಳು ನರೇಟಿವ್ಗಳಿಗೆ ಇದೆ ಅಂತಾದರೆ CM ಅನ್ನು ಮನಪರಿವರ್ತನೆ ಮಾಡುವಂಥದ್ದು. ಬೆಳಿಗ್ಗೆ ಹೇಳಿದರು, ಯಾರೋ ಹೇಳಿದ್ರು ಅಂತ ನಾವ್ಯಾಕ್ರಿ SIT ಮಾಡಬೇಕು ಅಂತ ಹೇಳಿದವರು
ಎತ್ತು ಅವ್ರು ಹೇಳಿದ್ರಲ್ಲ, ಎತ್ತು ಈತಿತು ಅಂದ್ರೆ ಕೋಟೆ ಕಟ್ಲಿಕ್ಕೆ ಆಗ್ತದ ಅಂತ ಹೇಳಿದಾರಲ್ಲ.
ಆಗುತ್ತಾ ಅಂತ ಹೇಳಿದವರು ಸಂಜೆ ಮಾಡಬೇಕಾದ್ರೆ ಅವರನ್ನು ತಿರುಗಿಸುವಂಥ ಒಂದು ಒಂದು ದೊಡ್ಡದಾದ ಹೈಕಮಾಂಡೋ ಅಥವಾ ಅವರ ತಲೆಯನ್ನು ಮನಸ್ಸನ್ನು ಪರಿವರ್ತಿಸುವಂಥ ಅದೊಂದು ಇದೆ. ಅವರು ಹೇಳಿದ್ರಂತೆ ಬ್ಯಾಡ್ರಿ ಮಾಡೋದು ಅಂತ. ಆದರೆ ಅದಾದ ನಂತರ ಅವರು ಪರಿವರ್ತನೆ ಆಗಬೇಕಾದ್ರೆ ಸಿದ್ದರಾಮಯ್ಯ ಒಳ್ಳೆ ಆಡಳಿತಗಾರ, ನಾನು ಅದರ ಬಗ್ಗೆ ನೋ ಡೌಟ್.
ಹೌದು
ಅವರಿಗೂ Dharmasthala ದ ಸುಳ್ಳಿದ್ರೆ ಇವರ ಮೇಲೆ ಷಡ್ಯಂತ್ರ ಮಾಡಬೇಕು ಅಂತ ಖಂಡಿತ ಇಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ,
ಆದರೆ ಇವರು ಆ ಷಡ್ಯಂತ್ರಗಾರರು ಅವರ ಮನಸ್ಸನ್ನು ಆ ಹೊತ್ತಿನಲ್ಲಿ SIT ಮಾಡಲಿ. ಆ್ಯಕ್ಚುಲಿ ಅದು Dharmasthala ದ ಮಂಜುನಾಥನ ಕೊಟ್ಟಿರ್ಬೋದು ಅಣ್ಣಪ್ಪನು. ಯಾಕೆ ಹೇಳಿದ್ರೆ
ಹೌದು,
ದೇವರ ದಯದಲ್ಲಿ ಒಂದು ಇವರದ್ದು ಬಂಡವಾಳ ಎಲ್ಲ ಬಯಲಾಯಿತು.
ಬಯಲಾಯ್ತು, ಬಟಾ ಬಯಲಾಯ್ತು.
ಅವರ ದೊಡ್ಡದಾದಂಥ ಒಂದು ಅಸ್ತ್ರ ಏನು ಕೈತಪ್ಪಿ ಹೋಗಿದೆ, ಸುಳ್ಳು. ಈಗ ಜನರಿಗೆ ಅರ್ಥ ಆಗಿದೆ. ಇನ್ನು ಅಲ್ಲಿ ಬ್ರೈನ್ ವಾಶ್ಡ್ ಕೆಲವೊಂದು ಏನು ಈ ಪಿಕ್ಚರಲ್ಲೆಲ್ಲ ಹಾರರ್ ಪಿಕ್ಚರಲ್ಲಿ ಬರ್ತಾರೆ, ಓ ಅಂತ ಸೀದಾ ನಡ್ಕೊಂಡು ಹೋಗ್ತಾ ಇರಲ್ಲ, ಅಂಥವ್ರುಗಳ ಕಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಪರಿಹಾರ ಸೌಜನ್ಯನಿಗೆ ನ್ಯಾಯ ಸಿಗುವಂಥದ್ದು.
Okay,
ನಾವೆಲ್ಲ ಸೌಜನ್ಯ ನ್ಯಾಯ ಪರವನ್ನು ಹೋರಾಟವನ್ನು ನಡೆಸ್ತೇವೆ ಇನ್ನು ಮುಂದೆಯೂ.
yes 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 yes. ಶ್ರೀಗಡೆ ಕೊನೆಯದಾಗಿ ಏನಾದ್ರು?
ಇದಕ್ಕೆ ಅಂತ್ಯ ಹಾಡಬೇಕಂತಂದ್ರೆ ರಾಷ್ಟ್ರೀಯ ತನಿಖಾ ಆಯೋಗದ ಜೊತೆ ಜೊತೆಗೆ ಈಗ SIT ನಿರ್ಮಾಣ ಆಗಿದೆ. SIT ಕೂಡ ಆ ರಾಷ್ಟ್ರೀಯ ತನಿಖಾ ದಳಕ್ಕೆ ಕೈಜೋಡಿಸಿಕೊಂಡು ಸೌಜನ್ಯ ಪ್ರಕರಣ ಏನಿದೆಯಲ್ಲ ಅದನ್ನ ಸುಪ್ರೀಂ ಕೋರ್ಟಿನ ಕಟಕಟೆಗೆ ತಂದು ಅಲ್ಲಿಯ ನ್ಯಾಯಾಧೀಶರಿಂದ, ಸಮಾನ ಮನಸ್ಕ ವ್ಯವಸ್ಥೆಯಲ್ಲಿರುವಂತಹ ನ್ಯಾಯಾಧೀಶರಿಂದ ಅದನ್ನ ತನಿಖೆ ಮಾಡಿಸಿ, ಅಥವಾ ಸುಪ್ರೀಂ ಕೋರ್ಟ್ ನೇತೃತ್ವದಲ್ಲಿ ಅದು ತನಿಖೆಯಾಗಲಿ, ತನಿಖೆಯಾಗಿ ಅದು ಬಯಲಾಗಬೇಕು. ಅಂದ್ರೆ ಈಗ SIT ತನಿಖೆ ಆಗ್ತಾ ಇದೆ, ಆದರೆ ಆ ಪ್ರಕರಣ ಯಾವುದರಲ್ಲಿ ಉಂಟು ಅಂದರೆ ಸೌಜನ್ಯ ಪ್ರಕರಣದಿಂದ ಹೊರತಾಗಿ ಉಂಟು. ಹಾಗಾಗಿ ಅದನ್ನು ಇವರು ಒಂದು ಮಾಡಿ ಈ ಕಳಂಕವನ್ನು ಪೂರ್ತಿ ಮುಗಿಸಿದ್ರೆ ಖಂಡಿತವಾಗಿ ಎಲ್ಲರೂ ಆರಾಮದಲ್ಲಿ ನಿದ್ದೆ ಮಾಡ್ತಾರೆ. ಇಲ್ಲದಿದ್ರೆ ಈ ಊಹಾಪೋಹಗಳಿಗೆ ರೆಕ್ಕೆ ಪುಕ್ಕ ಹುಟ್ಟಿ ಇನ್ನಷ್ಟು ಇವರು ಕಳಂಕವನ್ನೇ ಮೆತ್ತಿಸ್ತಾ ಬರ್ತಾರೆ. ಈ ಕಳಂಕ ಮೆತ್ತಿಸುವವರನ್ನ ಯಾವುದೇ ಕಾರಣಕ್ಕಾಗಿ ಈ ನಮ್ಮ ಕಾನೂನು ಬಿಡಬಾರ್ದು ಅಂತ ನಮ್ಮ ಆಗ್ರಹ.
Yes yes, thank you sir, ಇಬ್ಬರಿಗೂ ಕೂಡ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಎಸ್, ಇದಾಗಿತ್ತು ಇವತ್ತಿನ Janadwani ಯ ವಿಶೇಷ. ಆ್ಯಂಡ್ ಮತ್ತೆ ಮತ್ತೆ ಹೇಳುವಂಥದ್ದು, ತಮ್ಮ ಉದ್ದೇಶಗಳಿಗೇನೇ ಇರಲಿ, ಅದು ಒಬ್ಬ ವ್ಯಕ್ತಿಯ ಮೇಲಾದರೆ ಸಹಿಸಿಕೊಳ್ಳಬಹುದೇ ಏನೋ, ಬಟ್ ಒಂದು ಶ್ರದ್ಧಾ ಕೇಂದ್ರದ ಮೇಲೆ ತಾವುಗಳು ದಾಳಿಯನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ ವಿನಾಕಾರಣವಾಗಿ ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. Because ಇದು ಈ ನೆಲದ ಈ ಜಲದ ಪರವಾಗಿರುವಂತಹ ಧ್ವನಿ, Janadwani ಮತ್ತು Nammatv. ಸೊ ಹಾಗಾಗಿ ಸ್ಪಷ್ಟವಾಗಿ ನಮ್ಮ ನಿಲುವು ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಸೌಜನ್ಯ ಪರವಾಗಿ ನ್ಯಾಯ ಸಿಗಬೇಕು, ಅದು ಸಿಗಲೇಬೇಕು, ಅದನ್ನು ಕೊಡಿಸಿಯೇ ಸಿದ್ಧ. ಅದರ ಪರವಾಗಿಯೂ ಕೂಡ ನಾವು ಧ್ವನಿ ಎತ್ತುವವರು, ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಡುವಂಥ ಮಾತೇ ಇಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಸೌಜನ್ಯ ಪರವಾಗಿರುವಂತಹ ನಿಲುವು ಅದು ಸ್ಪಷ್ಟವಾಗಿದೆ, ಅದರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನು Nammatv ಮಾಡೇ ಮಾಡುತ್ತೆ. ಇನ್ನು ಮುಂದಿನ ಪ್ರತಿಯೊಂದು ಹಂತದಲ್ಲೂ ಕೂಡ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂಥದ್ದೇ Nammatv ಸ್ಲೋಗನ್ ಕೂಡ. ಆದರೆ ಅದನ್ನು ಮುಂದಿಟ್ಟುಕೊಂಡು ಇಂತಹ ಖಿನ್ನತೆಗೆ ಒಳಗಾದಂತಹ ಕೆಲಸವನ್ನು ಮಾಡುವಂಥದ್ದನ್ನು ಮೊದಲಾಗಿ ಬಿಡಬೇಕು. ಯಾಕಂತ ಹೇಳಿದ್ರೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಈಗಲೂ ಕೂಡ ಕಮೆಂಟ್ ಹಾಕುವಂಥವ್ರು ಅಥವಾ ಇದರ ಪರವಾಗಿ ಮಾತಾಡುವಂಥವ್ರು ಒಮ್ಮೆ ಗಮನಿಸಿ, ಆ ಯಾರು ದೂರುದಾರ ಅಂತ ಬಂದಿದ್ದಾನೆ ಅವನೇ ಈಗ ಸ್ವತಃ ಒಪ್ಪಿಕೊಂಡು ಈಗ ಆರೋಪಿ ಸ್ಥಾನದಲ್ಲಿದ್ದಾನೆ. ತನಗೆ ಮಗಳೇ ಇಲ್ಲ ಅಂತ ಹೇಳಿ ಬೇಕಾಬಿಟ್ಟಿಯ ಕತೆ ಕಟ್ಟಿದವರು ಈಗ ಮಗಳಿದ್ದಾಳೆ ಅನ್ನುವಂಥ ಕತೆ ಕಟ್ಟಿದಂತಹ ಸುಜಾತ ಭಟ್ ಈಗ ಮಗಳೇ ಇಲ್ಲ ಅನ್ನುವಂಥದ್ದನ್ನು ಒಪ್ಪಿಕೊಂಡಿದ್ದಾರೆ. ಇದ್ರ ಜೊತೆಗೆ ತಾವೇಗ ಏನು ಹೇಳ್ತಾ ಇದ್ದೀರಿ, ಸೂಟ್ ಕೇಸ್ ಅನ್ನುವಂಥದ್ದು ಯಾವ ಸುದ್ದಿ ಮಾಧ್ಯಮಗಳು ಈ ಕುರಿತಾಗಿ ಬಿತ್ತರವನ್ನು ಮಾಡ್ತಾ ಇತ್ತು, ಪಾಕಿಸ್ತಾನ ಅಥವಾ ಜರ್ಮನಿಯಿಂದ ಹಿಡಿದಂಥ ಕೆಲವೊಂದು ಮಾಧ್ಯಮಗಳು ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಸುದ್ದಿಯನ್ನು ಬಿತ್ತರ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಒಂದು ಬಾರಿ ಗಮನಿಸಿಕೊಳ್ಳಿ. ಅದರ ಅರ್ಥ ಗೊತ್ತಾಗುತ್ತೆ, ಈ ಪ್ರಕರಣದಲ್ಲಿ ಅವರ ಆಯಸ್ಸು ಮುಗಿದು ಹೋಗಿದೆ, ಅಂದರೆ ಅವರ ಅಂದುಕೊಂಡಂಥ ಕೆಲಸ ಆಗಲಿಲ್ಲ, ಹಾಗಾಗಿ ಸುಮ್ಮನಾಗಿದ್ದಾರೆ, ಗೇಟ್ ಪಾಸ್ ಆಗಿದೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಸೊ ಇದನ್ನು ಮೊದಲಾಗಿ ತಿಳಿದುಕೊಳ್ಳಿ, ಯಾರದ್ದು ವ್ಯಕ್ತಿಗಳ ತೇಜೋವಧೆಯನ್ನು ಮಾಡುವುದಕ್ಕಿಂತ ಮುಂಚೆ. ಸೊ ಈ ಲೈವ್ ನೇರ ಪ್ರಸಾರದಲ್ಲೂ ಕೂಡ ಅಷ್ಟೇ ಕೆಲವೊಬ್ಬರ ತೇಜೋವಧೆಗೆ ಪ್ರಯತ್ನವನ್ನು ಪಟ್ಟಿದ್ದೀರಾ, ಸ್ವಲ್ಪ ಗಮನಿಸಿಕೊಳ್ಳಿ. SIT ಇನ್ನೂ ಕೂಡ ಚುರುಕಾಗಿದೆ, ನಿಮ್ಮ ಬಳಿಯೂ ಕೂಡ ನಿಮ್ಮ ಮನೆಯ ಕದವನ್ನು ತಟ್ಟೋದಕ್ಕೆ ಹಲವು ದಿನಗಳ ಅವಶ್ಯಕತೆ ಇಲ್ಲ. ಎಸ್, ಇದಾಗಿತ್ತು ಇವತ್ತಿನ Janadwani ಯ ವಿಶೇಷ. ಸೊ ಮುಂದಿನ Janadwani ಯಲ್ಲಿ ಮತ್ತೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammatv.